ಇವತ್ತೇನು ಮಾಡ್ತಾ ಇದೀಯಮ್ಮ?
ಇವತ್ತಪ್ಪು ಚಟ್ನಿ, ಈರುಳ್ಳಿ ಚಟ್ನಿ.
ಈರುಳ್ಳಿ ಚಟ್ನಿ.
ಫಸ್ಟು
ಫಸ್ಟು ಏನಮ್ಮ ಇದು?
ಕಡಲೆ ಬೀಜ.
ಕಡಲೆ.
ಕಡಲೆ ಬೀಜ ಹುರ್ಕೋಬೇಕು. ಕಡಲೆ ಬೀಜ ಬ್ರೌನ್ ಆಗೋವರೆಗೂ ಹುರ್ಕೊಳ್ಳೋಣ. ನೋಡಪ್ಪು, ಆಯಿತು. ಇಷ್ಟು ಫ್ರೈ ಆದರೆ ಸಾಕು.
ಇವಾಗೇನಮ್ಮ?
ಇವಾಗ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ, ಒಂದು 2 ಸ್ಪೂನ್ ಆಗಷ್ಟು ಎಣ್ಣೆ.
ಚಿಕ್ಕ ಸ್ಪೂನ ದೊಡ್ಡ ಸ್ಪೂನ್ ಅಮ್ಮ?
Table spoon.
ಸರಿ, ನೆಕ್ಸ್ಟ್ ಏನಮ್ಮ?
ಈರುಳ್ಳಿ.
ಮೊಟ್ಟೆ.
ಸ್ವಲ್ಪ ಫ್ರೈ ಆಗಬೇಕು, ಬ್ರೌನ್ ಕಲರ್ ಆಗಬೇಕು. ಇದಾದಮೇಲೆ ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಯಾವ ಮೆಣಸಿನ್ಕಾಯಿ ಅಮ್ಮ? ಒಣ ಮೆಣಸಿನ್ಕಾಯಿ.
ಬೆಳ್ಳುಳ್ಳಿ.
ಬೆಳ್ಳುಳ್ಳಿ. ಆಮೇಲೆ?
ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು.
ಮತ್ತೆ
ಹಾಕೊಂಡು ಫುಲ್ಲು ಬ್ರೌನ್ ಆಗಬೇಕು. ಫುಲ್ ಬ್ರೌನ್ ಆಗಬೇಕು.
ಆಮೇಲೆ? ಫ್ರೆಂಡ್ಸ್, ಪ್ಲೀಸ್ ನಮ್ಮಮ್ಮಗೆ ಸ್ವಲ್ಪ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಇನ್ನೂ ಚೆನ್ನಾಗಿರೋದು.
ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ.
ಇನ್ನೂ ವೆರೈಟಿ ವೆರೈಟಿ ಫುಡ್ ಮಾಡುತ್ತಾರೆ. ಅದಕ್ಕೋಸ್ಕರ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ಇವಾಗ ಫ್ರೈ ಆಯ್ತಮ್ಮ?
ಆಯ್ತಪ್ಪು.
ಇವಾಗೇನು ಹಾಕ್ತೀಯಮ್ಮ?
ಕಡಲೆ ಬೀಜ ಹುರಿದಿರೋದು, ಅದು ಇದ್ರ ಜೊತೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಒಂದು 5 ನಿಮಿಷ ಫ್ರೈ ಮಾಡ್ಕೊಂಡು.
5 ನಿಮಿಷ ಫ್ರೈ ಮಾಡ್ಕೊಂಡು.
ಆಯ್ತಮ್ಮ?
ಆಯ್ತಪ್ಪ, ಇಷ್ಟು ಫ್ರೈ ಆಗೈತೆ. ಸ್ಟವ್ ಆಫ್ ಮಾಡ್ಕೊಳ್ಳೋಣ.
ಆಮೇಲೆ ಏನಮ್ಮ?
ಇದು ಆರಿದ್ಮೇಲೆ ಮಿಕ್ಸಿಗೆ ಹಾಕೋಣ. ತೋರಿಸ್ತೀನಿ ಮಿಕ್ಸಿಗೆ ಹಾಕಿ. ಫ್ರೈ ಮಾಡ್ಕೊಂಡಿರೋದೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಆಮೇಲೆ ಹುಣಸೆಹಣ್ಣು.
ಆಮೇಲೆ ಏನಮ್ಮ?
ಆಮೇಲೆ ಉಪ್ಪು.
ಎಷ್ಟು?
ಅದಕ್ಕೆ ಎಷ್ಟು ಬೇಕಾಗ್ತೈತೋ ಅಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು.
ಆಮೇಲೆ ಏನಮ್ಮ?
ನೀರು ಸ್ವಲ್ಪ ಮಿಕ್ಸಿ ರುಬ್ಬ.
ಇಲ್ಲಿ ನೋಡಿ ಫ್ರೆಂಡ್ಸ್, ಚಟ್ನಿ ಆಯಿತು. ಇವಾಗ ನಮ್ಮಮ್ಮ ಮುದ್ದೆ ಕಟ್ಟುತ್ತಾ ಇದ್ದಾರೆ. ಅಮ್ಮ, ನೀನು ಬೆಳಗ್ಗೆ ಎಲ್ಲ ಕೆಲಸ ಮಾಡ್ತೀಯಲ್ಲ, ಆ ಸಾಯಂಕಾಲ ಬೆಳಗ್ಗೆ ಎಲ್ಲ ಅದನ್ನೆತ್ತಿ ಇದು ವಿಡಿಯೋ ಮಾಡು.
ಇದು ಎಲ್ಲ ಸಬ್ಸ್ಕ್ರೈಬ್ ಆಗಲಿ, ಆಮೇಲೆ ಡೈಲಿ ರೊಟೀನ್ ವೀಡಿಯೋ ಮಾಡ್ತೀನಿ. ಅದಕ್ಕೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಅದಕ್ಕೆ ನಾ ಫ್ರೆಂಡ್ಸ್, ಇದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆವಾಗ ನಮ್ಮಮ್ಮ ಮುಖ ತೋರಿಸ್ತೀರಿ.
ಚಿಕ್ಕದು ಇದು. ಯಾರ ಕಪ್ಪು?
ನನ್ಕ.
ನಿನ್ಕೆನಾ? ಸಾಕ ಇದು?
ಹ್ಞೂ, ನಾನು ಅನ್ನ ತಿಂತೀನಿ. ಅಮ್ಮ, ಟೇಸ್ಟ್ ಮಾಡ್ತೀನಿ, ಮುದ್ದೆ ಕೊಡಮ್ಮ.
ಮುದ್ದೆ ತಿನ್ನಲ್ಲ ಅಂದೆ ಆವಾಗಲೇ.
ಇವಾಗ ನೋಡ್ತೀನಿ ಟೇಸ್ಟ್ ಹೆಂಗಿರ್ತೈತಿ. ಆಮೇಲೆ ಅನ್ನ ತಿಂತೀನಿ. ಚಟ್ನಿ ಯಾಕಮ್ಮ ಮಾಡಿರೋದು ನೀನು?
ಟೇಸ್ಟ್ ಮಾಡಪ್ಪು.
ಟೇಸ್ಟ್ ಮಾಡ್ತೀನಿ. ನಮ್ಮಮ್ಮ ಚಟ್ನಿ ಇಟ್ಟು ಮಾಡಿರೋದು ಫ್ರೆಂಡ್ಸ್.
ಚೆನ್ನಾಗೈತಾ?
ಚೆಂದಾಗೈತೆ.
ಹ್ಞೂ. ಮುದ್ದೆನೇ ತಿಂತೀಯ, ಅನ್ನ ತಿಂತೀಯಾ?
ಅನ್ನ.
ಮುದ್ದೆ.
ಅನ್ನ, ಅನ್ನ ತಿಂತೀನಿ. ಫ್ರೆಂಡ್ಸ್, ಇದು ನಮ್ಮಮ್ಮ ಮಾಡಿರೋದು ಹಿಟ್ಟು ಚಟ್ನಿ ಚೆಂದಾಗೈತಿ. ನೀವು ಮನೆಗೆ ಮಾಡ್ಕೊಂಡ್ರಿ. ಮಾ, ನಾಳೆ ಏನು ಸ್ಪೆಷಲ್ ಮಾ?
ನಾಳೆನಾ? ಸೊಪ್ಪಿನ ಸಾರು, ಮುದ್ದೆ, ಅನ್ನ.
ಫ್ರೆಂಡ್ಸ್, ವಿಡಿಯೋ ಚೆನ್ನಾಗಿದ್ದೆ ಲೈಕ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ನಮ್ಮಮ್ಮಗೆ.
ಹಂಗೆ ಸಬ್ಸ್ಕ್ರೈಬ್ ಮಾಡಿ.
Bye bye friends.